ರಾಮನಗರ ನಮ್ಮ ಒಂದು ಜಿಲ್ಲೆಯಲ್ಲಿ ನನ್ನ ಮತದಾನ ಇತ್ತು. ಕೇತಗನಹಳ್ಳಿ ಗ್ರಾಮದಲ್ಲಿ ನನ್ನ ಮತ ಇರ್ತಕ್ಕಂಥದ್ದು. ಅಲ್ಲಿ ಮತದಾನ ಮಾಡಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಅಭ್ಯರ್ಥಿ ಅಲ್ಲಿಯ ಒಂದು ಚುನಾವಣೆ ಏನಿದೆ, ಅಲ್ಲಿ ಬೆಂಗಳೂರಿನ ಗ್ರಾಮಾಂತರ ಅಭ್ಯರ್ಥಿಗೆ ಏನಿದ್ದಾರೆ ಅಲ್ಲಿ ಮತ ಹಾಕಿ ಬಂದಿದ್ದೇನೆ. ಈಗ ನಾನು ಮಂಡ್ಯ ಜಿಲ್ಲೆಯಲ್ಲಿ ಪ್ರತಿ ಎಲ್ಲ ಜಿಲ್ಲೆಗಳ ತಾಲೂಕಿನ ಜಿಲ್ಲೆಯ ಎಲ್ಲ ತಾಲೂಕುಗಳಿಗೂ ಭೇಟಿ ಕೊಡಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಮತದಾನ ಮಾಡಿರ್ತಕ್ಕಂಥ ನಡೀತಾ ಇರ್ತಕ್ಕಂಥ ಸಮಯದಲ್ಲಿ ಎಲ್ರಿಗೂ ಒಂದು ಕೃತಜ್ಞತೆ ಸಲ್ಲಿಸ್ಲಿಕ್ಕೆ ಬಂದಿದ್ದೇನೆ.
ಸರ್, ಹೆಂಗಿದೆ ಸರ್ ರೆಸ್ಪಾನ್ಸು?
ತುಂಬ ಚೆನ್ನಾಗಿದೆ, ಯಾವುದೇ ರೀತಿ ಸಮಸ್ಯೆಗಳಿಲ್ಲ, ಯಾವುದೇ ಘರ್ಷಣೆಗೊಳಗಾಗದೆ ಅತ್ಯಂತ ಸುಮಧುರ ಭಾವದಲ್ಲಿ ಅತ್ಯಂತ ಉತ್ಸಾಹದಲ್ಲಿ ಮತದಾನ ನಡೀತಾ ಇದೆ.
ಸರ್, ಬಹಳ ಅಬ್ಬರದ ಪ್ರಚಾರಗಳು ನಡೆಸಿದ್ರು ಪ್ರತಿ ತಾಲೂಕು ವೈಸು ಕೂಡ. ಕೆಲವೊಂದಿಷ್ಟು ತಮ್ಮ ವಿರುದ್ಧ ಅಪಪ್ರಚಾರಗಳು, ಟೀಕೆಗಳೆಲ್ಲವೂ ಕೂಡ ಬಂದು.
ಚುನಾವಣೆ ಅಂದಮೇಲೆ ಅಪಪ್ರಚಾರಗಳು, ಅದ್ರ ಜೊತೆಗೆ ನಮ್ಮ ಪರವಾಗಿ ಮಾತನಾಡೋದು, ವಿರೋಧವಾಗಿ ಮಾತಾಡೋದು, ಇದೆಲ್ಲ ಸರ್ವೇ ಸಾಮಾನ್ಯ ಚುನಾವಣೆ ಅಂದಮೇಲೆ. ಆದರೆ ಮಂಡ್ಯ ಜಿಲ್ಲೆಯಲ್ಲಿ ಈ ಬಾರಿ ನನಗೆ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಇವತ್ತು ಈವನ್ ಕಾಂಗ್ರೆಸ್ನಲ್ಲಿರ್ತಂಥ ಕೆಲವು ಮಂಡ್ಯ ಜಿಲ್ಲೆಯ ನಿವಾಸಿಗಳು, ಕಾರ್ಯಕರ್ತರುಗಳು ಈ ಬಾರಿ ಮಂಡ್ಯಗೆ ಕುಮಾರಸ್ವಾಮಿಯ ಅವಶ್ಯಕತೆ ಇದೆ ಅಂತಕ್ಕಂಥ ಭಾವನೆಯಿಂದ ಕಾಂಗ್ರೆಸ್ನಿಂದಲೂ ಹಲವಾರು ಜನ ಕಾರ್ಯಕರ್ತರುಗಳು, ಪ್ರಮುಖರು ನನಗೆ ಬೆಂಬಲ ಕೊಟ್ಟಿದ್ದಾರೆ.
ಆನಂದವರ ಯಜಮಾನ್ರ ಚೂರು ನೀವು ಹಿಂದಕ್ಕೆ ಬನ್ನಿ. ಯಜಮಾನ್ರೆ, ನೀವೇ ಯಜಮಾನ್ರೆ, ನೀವು ಒಂಚೂರು ಹಿಂದಕ್ಕೆ.
ಪಕ್ಷಭೇದ ಮರೆತು, ಜಾತಿ ಭೇದ ಮರೆತು ಈ ಬಾರಿ ನನ್ನನ್ನು ಸಂಪೂರ್ಣವಾಗಿ ಮಂಡ್ಯ ಜಿಲ್ಲೆಯ ಜನತೆ ಬೆಂಬಲಿಸಿದ್ದಾರೆ. ಎಲ್ರಿಗೂ ನಾನು ಕೃತಜ್ಞತೆ ಸಲ್ಲಿಸ್ತೀನಿ.
ಸರ್, ಈಗ ದೇವೇಗೌಡರು ಒಂದು ಮಾತು ಹೇಳಿದ್ರು, ಅಂದ್ರೆ ಸುಮಲತಾ ಅವರು ಮಂಡ್ಯದಲ್ಲಿ ಸಪೋರ್ಟ್ ಮಾಡಲಿಲ್ಲ ಅಂತ. ಅದಕ್ಕೆ ಸುಮಲತಾ ಅವರು ಪ್ರತಿಕ್ರಿಯೆ ಕೊಟ್ಟಿದ್ರೆ, ಅಂದ್ರೆ ದೇವೇಗೌಡರಿಗೆ ರಾಂಗ್ ಮೆಸೇಜ್ ಹೋಗಿರೋದು.
ನನಗೆ ಅದು ಗೊತ್ತಿಲ್ಲ ನನಗೆ, ಯಾಕೆಂದರೆ ಸುಮಲತಾ ಅವರದ್ದು ಪ್ರಶ್ನೆ ಇಲ್ಲಿ ಬರೋದಿಲ್ಲ. ದೇವೇಗೌಡರು ಯಾಕೆ ಹೇಳಿದ್ದಾರೆ ಗೊತ್ತಿಲ್ಲ, ಇಲ್ಲ ಅವ್ರಿಗೆ ಮಾಹಿತಿ ಕೊರತೆ ಇರ್ಬೋದು. ಇಲ್ಲಿ ನನಗೆ ಪಕ್ಷ, ಅದಕ್ಕೆ ಹೇಳಿದ್ದು ಪಕ್ಷಭೇದ ಮರೆತು BJP ಕಾರ್ಯಕರ್ತರು ಜೊತೆಗೂಡಿ ಕಾಂಗ್ರೆಸ್ನವರು ಹಲವಾರು ಜನ ನನ್ನ ಜೊತೆ ಬರದೇ ಇದ್ದರು, ಮನೇಲೇ ಕೂತು ಆಶೀರ್ವಾದ ಮಾಡಿರ್ತಕ್ಕಂಥದ್ದು ಇವತ್ತಿನ ಪ್ರಕ್ರಿಯೆಗಳು ನಡೆದಿದೆ. ಇದರಲ್ಲಿ ಪ್ರಶ್ನೆ ನನಗೆ ಯಾರೂ ವಿರೋಧ ಮಾಡಿಲ್ಲ, ಎಲ್ಲರೂ ನನಗೆ ಸಹಾಯ ಮಾಡಿದ್ದಾರೆ ಅಂತಕ್ಕಂಥದ್ದನ್ನು ನಾನು ಹೇಳಬೇಕಾಗ್ತದೆ.